ಯಾರೋ ಮಾಟ್ಲ ಮಾಡಿಸಿದ್ದಾರೆ ಅಂತ.
ಹಾ, ಯಾರಿಗೆ?
ಇವನಿಗೆ ಪಾಪ.
ಎಲ್ಲಿ ಕೈ ಎತ್ಸ್ಬೋದಾ?
ಒಂಚೂರು ಎತ್ಕಪ್ಪ, ಒಂಚೂರು ಎತ್ತು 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 ಮೇಕೆ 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 ಮುಷ್ಟಿ ಕೊಡು, ಎತ್ತು ಎತ್ತು ಹಿಂಗೆ ಎತ್ಕ ಹಿಂಗೆ.
ಎತ್ತಪ್ಪ, ಎತ್ತು, ಮುಷ್ಟಿ ಪಟ್ಕ ಎತ್ಕೋಬೇಕು. ಎತ್ಕೋ, ಎತ್ಕಪ್ಪ.
ಮೊದಲು ಅಲ್ಲಾಡ್ತಿರ್ಲಿಲ್ಲ.
ಹಿಂಗೆ ಹೇಳಿ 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 ಹೇಳಿ. ಹಾ, ಓಕೆ ಬಿಡು, ಹೋಗು, ಒಳ್ಳೇದಾಗಲಿ.
ಸಮಸ್ಯೆಗಾಗಿ ಬರ್ತಾ ಇದ್ದೀರಮ್ಮ ಇಲ್ಲಿಗೆ?
ಅವನಿಗೆ ಯಾರೋ ಮಾಟ್ಲ ಮಾಡಿಸಿದ್ದಾರೆ ಅಂತ.
ಹಾ, ಯಾರಿಗೆ?
ಇವನಿಗೆ ಪಾಪ ಚೆನ್ನಾಗಿದ್ದ, 5 ವರ್ಷ ಗಂಟ ಚೆನ್ನಾಗಿದ್ದ.
ಪಾಪ.
5 ವರ್ಷ ಆದಮೇಲೆ ಕೂರೋಗ್ಬಿಡು ಅವನ ಸ್ಟ್ರೆಂತ್ ಎಲ್ಲ ಕಳ್ಕೊಂಡು ಕಳ್ಕೊಂಡು ಸ್ಕೂಲ್ಗೆಲ್ಲ ಹೋಯ್ತಿದ್ದ 1ನೇ ತರಗತಿ ಗಂಟನು.
ಹ್ಮ್
ಆಮೇಲೆ ವೀಕ್ ಆಗ್ಬಿಟ್ಟು ಆಯ್ತಾ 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 ನರಗಳೆಲ್ಲ ಸ್ಟ್ರೆಂತ್ ಎಲ್ಲ ಕಮ್ಮಿ ಆದಮೇಲೆ ನಾವು ಸ್ಕೂಲಿಗೆ ಕಳಿಸ್ಲಿಲ್ಲ, ಬಿದ್ದೋಗ್ಬಿಡ್ತಿದ್ದ ಇದ್ದಕ್ಕಿದ್ದಂಗೆ ಆಟೋಮೆಟಿಕ್ಕಾಗಿ.
ಹಾ
ಆಮೇಲೆ ಆಮೇಲೆ ಮಾಸ್ಟ್ರು ಟೀಚರ್ಗಳೆಲ್ಲ ಕಳಿಸ್ಬೇಡಿ ಅಮ್ಮ, ಏನಾರ ಪ್ರಾಬ್ಲಮ್ ಆದ್ರೆ ನಿಮ್ಮ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಬರ್ತದೆ, ಮನೇಲಿ ಇಟ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ ಚೆನ್ನಾಗಿರೋ ಗಂಟ ಅಂದ್ಬಿಟ್ಟು ಕರ್ಕೊಳ್ಳಿಲ್ಲ. ಆಮೇಲೆ
ಹ್ಮ್ ಓಕೆ. ಮಗು ಮಾತಾಡುತ್ತಾ?
ಎಲ್ಲ
ಎಲ್ಲ ಮಾತಾಡ್ತಾನೆ.
ಮಾತಾಡ್ತಾನಾ?
ಶಾರ್ಪಾಗೈತೆ, ಎಲ್ಲ ಎಲ್ಲ ಮೈಂಡ್ ಚೆನ್ನಾಗೈತೆ.
ಹಾ. ಪುಟ್ಟ, ಏನ್ ಹೆಸರು ನಿಂದು?
ಹೇಳಪ್ಪ.
ಹಾ, ಕಿರಣ್ ಅಂತನಾ?
ಅದು ಯಾರು ಇರಲ್ಲ, ಬಟ್ ಹಾಸಿಗೆ ಅಲ್ಗಾಡ್ತಾರೆ.
ಊಟ ಎಲ್ಲ ಮಾಡ್ತೀಯಾ?
ತಿಂತಾನೆ.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಹೇಗಿದೆ ನಿನ್ಗೆ? ಪರವಾಗಿಲ್ವಾ? ಹೋದ್ ಸರಿ ಬಂದಿದ್ದಕ್ಕೂ ಇವಾಗ್ಲೂ ಪರವಾಗಿಲ್ವಾ ಸ್ವಲ್ಪ? ಏನ್ ಅನಿಸ್ತಿದೆ ನಿಮ್ಗೆ?
ಹೆಂಗ ಅನ್ಸ್ತೈತಪ್ಪ ಹೇಳು, ಹೆದರ್ಕೋಬೇಡ,
ಹೆಂಗ ಒಳ್ಳೇದು ಕಾಣ್ತದ,
ಹ್ಮ್
ಹೇಳ್ಬೇಕು, ಬಾಯ್ ಬಿಟ್ಟು ಮಾತಾಡ್ಬೇಕು.
ಹ್ಮ್ ಹಾ, ಹೇಳಿ ಅಮ್ಮ, ನೀವು ಇಲ್ಲಿ ಬಂದ್ಮೇಲೆ ಹೇಗಿದೆ ಇವಾಗ?
ಪರವಾಗಿಲ್ಲ, ಹಾಕಿ ಕೋಸಿ ಪರವಾಗಿಲ್ಲ, ಒಂದು
ಈಗ ಪರವಾಗಿಲ್ಲ.
ಹಾ,
28% ಗುಣ ಆಗೈತೆ, ಗುಣ
28% ಪರವಾಗಿಲ್ಲ.
ಹೌದಾ? ಎಲ್ಲಿ ಹೇಳಿದ್ರು 28% ಸರಿ ಹೋಗಿದೆ ಅಂತ?
ಎಲ್ಲ ಈಗ ನಮಗೆ ಕಾಣ್ತಾ ಇತ್ತಲ್ಲ, ನಮಗೆ ಕಾಣ್ತಾ ಇತ್ತು.
ಈಗ ಕಾಣ್ತೈತೆಲ್ಲ, ಒಂದ್ ಸ್ವಲ್ಪ ಶಕ್ತಿ ಬತ್ತೈತೆ, ಒಂದ್ಸಲ ಕೈಯೆಲ್ಲ
ಆ
ಸ್ವಲ್ಪ ಕೈ ಕೈ ಎತ್ತಿರ್ಲಿಲ್ಲ, ಒಂದು ಸ್ವಲ್ಪ ಕೈ ಎತ್ಕತ್ತ,
ಆಡಿಸ್ತಾನೆ,
ಹಾ,
ಎತ್ಕತ್ತಾನೆ.
ಸ್ಟ್ರೆಂತಾಗಿ ಎತ್ಕತ್ತ ಒಂದು ಸ್ವಲ್ಪ ಒಂದೊಂದು ಸ್ವಲ್ಪ.
ಎಲ್ಲಿ ಕೈ ಎತ್ಸ್ಬೋದಾ?
ಒಂಚೂರು ಎತ್ಕಪ್ಪ, ಒಂಚೂರು ಎತ್ತು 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 ಮೇಕೆ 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 ಎತ್ಕ ಮುಷ್ಟಿ ಕೊಡು, ಎತ್ತು ಎತ್ತು ಹಿಂಗೆ ಎತ್ಕ ಹಿಂಗೆ.
ಎತ್ತಪ್ಪ, ಎತ್ತು, ಮುಷ್ಟಿ ಪಟ್ಕ ಎತ್ಕೋಬೇಕು. ಎತ್ಕೋ, ಎತ್ಕಪ್ಪ, ಎತ್ತವ ಹಿಂಗೆ ಎತ್ತವ.
ಮೊದಲು ಅಲ್ಲಾಡ್ತಿರ್ಲಿಲ್ಲ. ಎತ್ತಪ್ಪ, ಎತ್ತ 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 ಹಿಂಗೆ ಹಿಂಗೆ.
ಎತ್ತಬೇಕು.
28%, 28% ಆಗೈತಾ? 28% 100ರಲ್ಲಿ ಫಸ್ಟ್ ಬಂದಾಗ 75 ಅಲ್ಲ, 28%, 25 ಅಲ್ಲ, 28, 28% ಗುಣ ಆಗಿದ್ದಾನೆ ಅಲ್ಲಲ್ಲ?
25, 28%, 28, 28%.
ಆಗಿದ್ಯಾ? ಹಾ, ಮಾತಾಡ್ಲಾ? ಹಾ.
6, 8, 9, 10, 11. ಅರ್ಥ ಆಯ್ತಾ? ಇನ್ನು 11 ತಿಂಗಳು ಬೇಕು. ಅವನು 80% ರೀಚ್ ಆಗಿದ್ದಾನೆ, 80%. ಆಗಲಿ, ತೊಂದರೆ ಏನಿಲ್ಲ, ಕಾಯೋಣ. ಬಟ್ ಎಷ್ಟು ಬೇಗ ಚೇತರಿಸ್ಕೊಳ್ತಾನೆ ಅಂತ ನನಗೂ ಅಂದ್ಕೊಂಡಿರ್ಲಿಲ್ಲ. ಆಗ್ತಾ ಇದೆ, ಅರ್ಥ ಆಯ್ತಾ?
ಇದಪ್ಪ.
ಸ್ಟ್ರೈಟ್ ನಿಂತ್ಕೊ. ಏನು ಮಾಡೋದು ಬೇಡ, ಒದ್ದಾಡಿದ್ರು ಸರಿ ಅಷ್ಟೇ.
ನಾನು ಓಡಾಡ್ತಾನೆ ಇಲ್ಲ ಅವನು. ಇವಾಗ ಫಸ್ಟ್ ಇದ್ದಾಗಲೂ ಇವಾಗ್ಲೂ ಅವತ್ತು ಅಳ್ತಾ ಇದ್ದೆ ನೀನು.
ನಮಸ್ಕಾರ.
ಕೈ ಇಟ್ಕೋ, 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 ಬಿಗಿಗೆ ಇಟ್ಕೋ, ಬಿಗಿಗೆ ಎಳಿ, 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 ಎಳಿ,
ಹಿಡ್ಕೊ.
ಎಳಿಬೇಕು ಸರ, ಎಳಿಯದ ಮುಷ್ಟಿಪಟ್ಟು
ಎಳಿ, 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 ಎಳಿ,
ಎಳೆ ಎಳೆ ಎಳೆ,
ಎಳಿ,
ಎಳಿ, ಎಳಿ,
ಪುಷ್ಪ ಎಳೆ ಎಳೆ ಎಳೆ
ಎಳಿ, ನಿನ್ನ ಕೈ ಕಿತ್ಕೋ,
ಎಳಿ, ಕಿತ್ಕೋ, ಎಳಿ, ಜೋರಾಗಿ ಎಳಿ, ಎಳಿಬೇಕು, ಎಳಿ, ಎಳಿ, ಎಳಿ,
ಕೈಯೇ ಕಿತ್ಕೋಬೇಕು ಜೋರಾಗೆ,
ಎಳೆ.
ಆರಾಮಾಗಿ ಎಳಿ, ಜೋರಾಗಿ ಎಳಿ, ಹಾ ಎಳಿ, ಎಳಿ, ಇನ್ನ ಎಳಿ, ಎಳಿ.
ಜೋರಾಗಿ ಎಳಿ, ಎಳಿ.
ಆಗ್ತೈತಾ? ನೋಯ್ತೈತಾ? ಕೈ ನೋಯ್ತೈತಾ? ಹಾ ಹಾ, ಓಕೆ ಬಿಡು. ಈ ಕೈಯಲ್ಲಿ ಇಟ್ಕೋ,
ಅದೇ.
ಹಿಡ್ಕೊ ಬಿಗಿ, ಹಾ ಎಳಿ, ಎಳಿ, ಹಾ ಹಾಗೆ ಎಳಿ, ಜೋರಾಗಿ ಎಳಿ, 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 ಹಾ ಓಕೆ ಬಿಡು.
ಅದನ್ನೇ ಎಳಿ, ಎಳಿ ಜೋರಾಗಿ, ಮುಷ್ಟಿ ಪಟ್ಟು ಎಳಿಬೇಕು.
ಹಾ ಇದಾದ್ಮೇಲೆ ಕಾಲು ಬರೋಣ, ಅರ್ಥ ಆಯ್ತಾ? ಹಾ ಹೋಗು, ಒಳ್ಳೇದಾಗಲಿ.